ಅವಕಾಶ ಸಿಕ್ಕಾಗಲೆಲ್ಲ ಪ್ರಧಾನಿ ನರೇಂದ್ರ ಮೋದಿಯವರ ನಡೆಯನ್ನು ಟೀಕಿಸುವ ಬಹುಭಾಷಾ ನಟ ಕಿಶೋರ್ ಮತ್ತೊಮ್ಮೆ ನರೇಂದ್ರ ಮೋದಿ ವಿರುದ್ಧ ಹಿಗ್ಗಾಮುಗ್ಗಾ ವಾಕ್ಪ್ರಹಾರವನ್ನು ನಡೆಸಿದ್ದಾರೆ. ತಮ್ಮ ತಮ್ಮ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ನರೇಂದ್ರ ಮೋದಿ ವಿರುದ್ಧ ಕಟುವಾದ ಶಬ್ದಗಳಲ್ಲಿ ಟೀಕಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಯವರು ಸಮಾವೇಶಗಳಲ್ಲಿ ಮತ್ತು ಸಂದರ್ಶನಗಳಲ್ಲಿ ಆಡಿದ ಮಾತುಗಳ ವಿಡಿಯೋಗಳನ್ನು ಪೋಸ್ಟ್ ಮಾಡೋ ಮೂಲಕ ಪ್ರಧಾನಮಂತ್ರಿಯವರು ದ್ವಂದ್ವ ಹೇಳಿಕೆಗಳನ್ನು ಕೊಡ್ತಾ ಇರ್ತಾರೆ. ಅವರ ಮಾತಿಗೂ ಅವರ ನಡೆಗೂ ಸಂಬಂಧನೇ ಇಲ್ಲ, ಇವ್ರು ಯಾಕೆ ಈ ರೀತಿ ಮಾತನಾಡ್ತಾ ಇದ್ದಾರೆ ಅಂತೇಳಿ ಕಿಶೋರ್ ಅವರು ನರೇಂದ್ರ ಮೋದಿ ವಿರುದ್ಧ ಹಿಗ್ಗಾಮುಗ್ಗಾ ವಾಗ್ದಾಳಿ ನಡೆಸಿದ್ದಾರೆ. ಪುರಂದರದಾಸರ ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡು ಪದವನ್ನು ಉಲ್ಲೇಖಿಸಿ, ಗೋಸುಂಬೆಯು ನಾಚಬೇಕು, ಯಾವ ಘನತೆ ಗೌರವ ಮಾನ ಮರ್ಯಾದೆ ಇಲ್ಲದ ಮನುಷ್ಯ ಕೂಡ ಪದವಿಗಾಗಿ ಹೀಗೆ ಬಣ್ಣ ಬದಲಿಸಲಾರ, ಸುಳ್ಳು ಹೇಳಲಾರ, ದ್ವೇಷ ಕಕ್ಕಲಾರ ಎಂದು ಕಿಶೋರ್ ಅವರು ಬರ್ಕೊಂಡಿದ್ದಾರೆ. ಕಿಶೋರ್ ಅವರು ತಮ್ಮ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ, ನಿಜ, ನೀವು ಸಾರ್ವಜನಿಕ ಜೀವನಕ್ಕೆ ಅಲ್ಲ, ಮನುಷ್ಯರಾಗಿರಲೇ ಅಯೋಗ್ಯ. ನಿಮ್ಮಂಥವರ ಬಾಯಲ್ಲಿ ಮರ್ಯಾದ ಪುರುಷೋತ್ತಮ ರಾಮನ ಹೆಸರು ಮಹಾಪಾಪ. ಚಿಲ್ಲರೆ ಕಳ್ಳನನ್ನು ನಾಚಿಸುವ ಸತ್ಯ, ಸಿದ್ಧಾಂತ, ನೈತಿಕತೆ, ವ್ಯಕ್ತಿತ್ವ ಅದ್ಯಾವುದೂ ಇಲ್ಲದ ವಿಶ್ವಕಂಡ, ಅತಿ ಸುಳ್ಳುಗಾರ, ಅತಿ ಪುಕ್ಕಲ, ಅತಿ ದುರಹಂಕಾರಿ, ಅತಿ ಕ್ರೂರ, ಅತಿ ಮೂರ್ಖ, ಅತಿ ಸಂವೇದನಾಹೀನ, ಅತಿ ಅಪಾಯಕಾರಿ, ಅತಿ ಭ್ರಷ್ಟ, ನಿರಂಕುಶ ಪ್ರಭುತ್ವವಾದಿ ಎಂದು ಆಧಾರ ಸಹಿತ ಆ ಮನುಷ್ಯನೇ ಹೇಳಿಬಿಡುತ್ತಾನೆ. ಬೇಕಿದ್ದರೆ ಅವನ ನಡೆಯ ನುಡಿಯನ್ನು ನೋಡಿ. 10 ವರ್ಷ ಅಧಿಕಾರವಿದ್ದು ಮಾಡಿದ ಕೆಲಸದ ಬಗ್ಗೆ, ರೈತರ, ಸೈನಿಕರ, ಮಹಿಳೆಯರ, ಮಕ್ಕಳ ಆಸ್ಪತ್ರೆ, ಕಾಲೇಜುಗಳ ಅಭಿವೃದ್ಧಿಯ ಬಗ್ಗೆ ಮಾತನಾಡಲು ಯೋಗ್ಯತೆ ಇಲ್ಲದೆ ಬರೀ ಸುಳ್ಳು, ದ್ವೇಷ ಕಾರುವುದು, ಮುಸ್ಲಿಂ ತೆರಿಗೆಯಂತೆ, ನುಸುಳುಕೋರರಂತೆ, ಪಾಕಿಸ್ತಾನವಂತೆ, ರೂಮು ಕಿತ್ಕೋತಾರಂತೆ, ಎಮ್ಮೆ ಕಿತ್ಕೋತಾರಂತೆ, ಸೈಕಲ್ ಕಿತ್ಕೋತಾರಂತೆ, ವೋಟ್ ಜಿಹಾದಿಯಂತೆ, ಮಂದಿರಕ್ಕೆ ಬೀಗವಂತೆ, ಬರೀ ತಲೆಬುಡವಿಲ್ಲದ ಮಾತುಗಳು. ಮುಸ್ಲಿಂ ಭಯೋತ್ಪಾದಕರು ಇಸ್ಲಾಂ ಮಾನ ಕಳೆದಂತೆ ಅಧಿಕಾರಕ್ಕಾಗಿ ಹಿಂದೂ ಬಣ್ಣ ಬಳಿದುಕೊಂಡ ಈ ಡೋಂಗಿ ಮನುಷ್ಯ ಹಿಂದೂ ಧರ್ಮದ ಮಾನ ವಿಶ್ವದಾದ್ಯಂತ ಮೂರು ಕಾಸಿಗೆ ಹರಾಜು ಹಾಕಿಬಿಟ್ಟ ಎಂದು ಕಿಶೋರ್ ಅವರು ತಮ್ಮ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಬರ್ಕೊಂಡಿದ್ದಾರೆ. ಕಿಶೋರ್ ಅವರ ಈ ಪೋಸ್ಟ್ಗೆ ಪರ ವಿರೋಧ ಚರ್ಚೆ ಆಗ್ತಾ ಇದೆ. ಯಾವಾಗಲೂ ನರೇಂದ್ರ ಮೋದಿ ಅವರ ವಿರುದ್ಧ ಕಿಡಿಕಾರುವಂತಹ ಕಿಶೋರ್ ಅವರು ಈಗ ಮತ್ತಷ್ಟು ಕಟುವಾದ ಪದಗಳಲ್ಲಿ ನರೇಂದ್ರ ಮೋದಿ ಅವರನ್ನ ಟೀಕೆ ಮಾಡಿರೋದು ತುಂಬಾ ಚರ್ಚೆ ಆಗ್ತಾ ಇದೆ.
मैं जिस दिन हिंदू मुसलमान करूंगा ना, उस दिन मैं सार्वजनिक जीवन में रहने योग्य नहीं रहूंगा और मैं हिंदू मुसलमान नहीं करूंगा। ये मेरा संकल्प है।
ये है आम जिंदगी।
कांग्रेस उस समय चाहती थी कि देश के सारे बजट का 15% सिर्फ मुसलमानों पर खर्च हो।